ಮಾಡಿದ್ ಯಾರು? ಎರಡು ವರ್ಷದ ಹಿಂದೆ ಅದರ ಮೇಲೆ ಮಲಮೂತ್ರ ವಿಸರ್ಜನೆ ಮಾಡಿದ್ರು ಯಾರು? ಯಾರು ಈ ಗಲಾಟೆಗೆ ಪ್ರಾರಂಭ ಮಾಡಿದ್ರು? ಯಾಕೆ ನೀಚತನ ಮಾಡಿದ್ರಿ? ಯಾರು ಗಲಭೆಗೆ ಕಾರಣಕರ್ತರಾದ್ರು? ಅವರನ್ನು ಒದ್ದು ಓಡಿಸ್ಬೇಕು ಅವರಲ್ಲಿ. ಸೊ ನಮ್ಮ ನಮ್ಮ ಪಾಡಿಗೆ ನಾವು ಶಾಂತವಾಗಿ ಪೂಜೆ ಪುನಸ್ಕಾರ ಮಾಡ್ಕೊಂಡಿದ್ದೀವಿ. ನಾವು ಗಲಾಟೆಕೋರಲ್ಲ, ಗಲಾಟೆಕೋರರು ಅವರು. ಅಪವಿತ್ರ ಮಾಡಿದ್ಯಾರು? ಅಪವಿತ್ರ ಮಾಡಿದ ಮೇಲೆ ಪ್ರಾರಂಭ ಆಯ್ತು ಪ್ರಾರಂಭ ಆಯ್ತು ಗಲಾಟೆ ಗಲಭೆಗಳು. ಆ ಈಶ್ವರಲಿಂಗ ಮೇಲೆ ಮಲಮೂತ್ರ ಮಾಡಿದ್ರೆ ನಾವು ಬಾಯಿ ಮುಚ್ಕೊಂಡು ಕೂತ್ಕೋಬೇಕಾ? ಕಣ್ಣು ಮುಚ್ಕೊಂಡು ಕೂತ್ಕೋಬೇಕಾ? ಭಜನೆ ಹಾಗೆ ಮಾಡ್ಬೇಕಾ? ಅದ್ರ ವಿರುದ್ಧ ಹೋರಾಟ ಮಾಡಬಾರ್ದಾ? ಅದ್ರ ವಿರುದ್ಧ ಧ್ವನಿ ಎತ್ತಬಾರ್ದಾ? ಯಾವ ದೇಶದಲ್ಲಿದ್ದೀರಿ ನೀವು? ಈಶ್ವರಲಿಂಗದ ಮೇಲೆ ಮಲಮೂತ್ರ ಮಾಡ್ತಾರೆ, ಗಲಭೆಕೋರರು ನೀವು ಪ್ರಚೋದನೆ ಕೊಡ್ತೀರಿ. ಇದೇ ಪ್ರಕ್ರಿಯೆ ದರ್ಗಾದೊಳಗಾಗಿದ್ರೆ ಸೊ ನಾವು ನಾವೀಗ ಅದ್ರ ಸಂಬಂಧಪಟ್ಟಾಗಿ ಜಾಗೃತರಾಗಿದ್ದೀವಿ. ಹಿಂದೂ ಸಮಾಜ ಒಟ್ಟಾಗಿ ಒಂದಾಗಿ ಶಿವರಾತ್ರಿ ದಿನ ಶಾಂತವಾಗಿ ನಾವು ಪೂಜೆ ಮಾಡೇ ಮಾಡ್ತೀವಿ ಅಂತ ಅನ್ನುವಂಥದ್ದು. ಕಲಬುರಗಿ ಜಿಲ್ಲೆ ಆಳಂದ ಶಹರದಲ್ಲಿ ಬಹಳ ವರ್ಷದಿಂದ ನಿರಂತರವಾಗಿ ಪೂಜೆ ಪುನಸ್ಕಾರ ನಡೀತಾ ಇರುವಂತಹ ರಾಘವ ಚೈತನ್ಯರು ಸ್ಥಾಪನೆ ಮಾಡಿದಂಥ ಒಂದು ಈಶ್ವರ ಲಿಂಗ ಇದೆ. ಅದು ಎರಡು ವರ್ಷದಿಂದ ವಿವಾದಾತ್ಮಕವಾದಂಥ ತಿರುವು ಪಡೆದಿದೆ. ಸೊ ಅದು ಬಹಳ ಪುರಾತನವಾದ್ದು ಅಂತನ್ನುವಂಥದ್ದು ದಾಖಲೆ ಇದೆ, ಇತಿಹಾಸ ಇದೆ, ಕೋರ್ಟ್ನಲ್ಲೂ ನಡೀತಾ ಇದೆ. ಹೋದ ವರ್ಷ ಅಲ್ಲಿ ಕೋರ್ಟು ಹಿಂದೂಗಳಿಗೆ ಪೂಜೆ ಮಾಡೋಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಸೊ ಹಿಂದೂಗಳಿಗೆ ಅವಕಾಶವನ್ನು ಕೊಟ್ಟಿದ್ದಾರೆ, ಇದರ ಅರ್ಥನೇ ಅಲ್ಲಿ ದಾಖಲೆ ಮತ್ತು ಎಲ್ಲವನ್ನು ಪರಿಶೀಲಿಸನೇ ಕೊಟ್ಟಿರ್ತಾರೆ. ಹಾಗಾಗಿ ಇಲ್ಲಿ ಇದರಲ್ಲಿ ಮತ್ತೆ ಕಾನೂನು ಮತ್ತೆ ಇನ್ಯಾವುದೋ ಪ್ರಚೋದನೆಕಾರಿ ಅನ್ನುವಂಥದ್ದು ಪ್ರಶ್ನೆ ಬರುವುದೇ ಇಲ್ಲ. ಸೊ ಇದು ಸಹಜವಾದಂಥ ಪ್ರಕ್ರಿಯೆ ಇದೆ. ಇದನ್ನ ಕಾಂಗ್ರೆಸ್ ಸರ್ಕಾರ ತಡೆಯಬಾರ್ದು. ತಡೆದರೆ ಇದನ್ನ ಉತ್ತರ ಕೊಡಬೇಕಾಗತ್ತೆ, ಅಥವಾ ಇನ್ನೇನೋ ಕಿತಾಪತಿ ಮಾಡಿದರೆ ಅದಕ್ಕೆ ಉತ್ತರ ಕೊಡಬೇಕಾಗತ್ತೆ. ನೀವು ಯಾವಾಗಲೂ ಮುಸ್ಲಿಮರ ಪರವಾನೇ ಇರೋದಂತ ಅನ್ನೋದು ಗೊತ್ತಿದೆ ನಮಗೆ. ಆದರೆ ಇದರಲ್ಲಿ ನೀವು ಮೂಗು ತೋರಿಸುವಂಥ ಪ್ರಯತ್ನವನ್ನು ಮಾಡಿದರೆ ಬಹಳ ಗಂಭೀರ ಪರಿಸ್ಥಿತಿ ಆಗತ್ತೆ. ಈ ಬಾರಿ ಶಿವರಾತ್ರಿಯ ದಿನ ನಾವು ಸಾವಿರಾರಲ್ಲ ಲಕ್ಷಾಂತರ ಜನ ಬರ್ತೀವಿ. ಪೂಜೆ ಮಾಡೋದು ನಮ್ಮ ಹಕ್ಕಿದೆ. ಸೊ ಅತ್ಯಂತ ಕಾನೂನಾತ್ಮಕವಾಗಿ ಶಾಂತ ರೀತಿಯಿಂದ ಯಾವುದೇ ಗದ್ದಲ ಗೊಂದಲ ಗಲಾಟೆ ಇಲ್ಲದೆ ನಾವು ಪೂಜೆಯನ್ನು ಮಾಡ್ತೀವಿ ಅಂತನ್ನುವಂಥದ್ದು ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಇನ್ನು ಅಲ್ಲಿ ದೇವಸ್ಥಾನವನ್ನು ನಿರ್ಮಾಣ ಮಾಡುವಂಥ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡ್ತೀವಿ. ಒಂದು ಈಶ್ವರಲಿಂಗನ ದೇವ ಗುಡಿ ಮೂರ್ತಿ ಇದೆ ಅಂದಮೇಲೆ ಮುಂದಿನ ಪ್ರಕ್ರಿಯೆ ದೇವಸ್ಥಾನ ಕಟ್ಟುವಂಥದ್ದು ಮಾಡೇ ಮಾಡ್ತೀವಿ, ನಮ್ಮ ಹಕ್ಕದು. ಸೊ ಅಲ್ಲಿ ಅನಾಥವಾಗಿ ಬಿದ್ದಂಥ ಈಶ್ವರಲಿಂಗನ ಹಾಗೆ ಬಿಡೋಕ್ಕಾಗೋದಿಲ್ಲ. ಸೊ ನಾವು ದೇವಸ್ಥಾನವನ್ನು ಮಾಡೋ ದೃಷ್ಟಿಯಿಂದ ಏನೇನು ಮಾಡಬೇಕು ಅದ್ರ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡ್ತೀವಿ.
ಈಗ ಎಷ್ಟು ವರ್ಷಗಳಿಂದ ಆಳಂದ ತಾಲೂಕು ಏನಪ್ಪಾ ಅಂದ್ರೆ ಶಾಂತವಾಗಿತ್ತು. ಅವ್ರ ವಾದ ಏನು ಅಂತಂದ್ರೆ, ನೀವು ಬಂದಾದ ಮೇಲೆ ಘರ್ಷಣೆಗೆ ನಾಂದಿಯನ್ನ ಹಾಡ್ಕೊಡ್ತಾ ಇದ್ದೀರಿ. ಆ ಮಹಾಶಿವರಾತ್ರಿ ಎಂದು ಎಷ್ಟೋ ಜನ ಪೂಜೆ ಮಾಡ್ಕೊಳಕ್ ಆಗ್ತಾ ಇಲ್ಲ. ಹೋದ ಬಾರಿ ಕೂಡ ಇದೇ ಸಮಸ್ಯೆಯನ್ನ ಅನುಭವಿಸಿರ್ತಕ್ಕಂಥದ್ದು. ಯಾಕೆ ಘರ್ಷಣೆಗೆ ಇಳಿತಾ ಇದ್ದೀರಿ ಅಂತ ಅವರು ಪ್ರಶ್ನೆ ಮಾಡ್ತಾರೆ.
ಈಗ ಘರ್ಷಣೆ ಅಥವಾ ಅದನ್ನು ಅಪವಿತ್ರ ಮಾಡಿದ್ ಯಾರು? ಎರಡು ವರ್ಷದ ಹಿಂದೆ ಅದರ ಮೇಲೆ ಮಲಮೂತ್ರ ವಿಸರ್ಜನೆ ಮಾಡಿದ್ರು ಯಾರು? ಯಾರು ಈ ಗಲಾಟೆಗೆ ಪ್ರಾರಂಭ ಮಾಡಿದ್ರು? ಯಾಕೆ ನೀಚತನ ಮಾಡಿದಿರಿ? ಯಾರಿಗೆ ಗಲಭೆಗೆ ಕಾರಣಕರ್ತರಾದರು? ಅವರನ್ನು ಒದ್ದು ಓಡಿಸ್ಬೇಕು ಅವರಲ್ಲಿ. ಸೊ ನಮ್ಮ ನಮ್ಮ ಪಾಡಿಗೆ ನಾವು ಶಾಂತವಾಗಿ ಪೂಜೆ ಪುನಸ್ಕಾರ ಮಾಡ್ಕೊಂಡಿದ್ದೀವಿ. ನಾವು ಗಲಾಟೆಕೋರರಲ್ಲ, ಗಲಾಟೆಕೋರರ ಅವರು. ಅಪವಿತ್ರ ಮಾಡಿದ್ಯಾರು? ಅಪವಿತ್ರ ಮಾಡಿದ ಮೇಲೆ ಪ್ರಾರಂಭ ಆಯಿತು ಪ್ರಾರಂಭ ಆಯಿತು ಗಲಾಟೆ ಗಲಭೆಗಳು. ಆ ಈಶ್ವರಲಿಂಗ ಮೇಲೆ ಮಲಮೂತ್ರ ಮಾಡಿದ್ರೆ ನಾವು ಬಾಯಿ ಮುಚ್ಕೊಂಡು ಕೂತ್ಕೋಬೇಕಾ? ಕಣ್ಣು ಮುಚ್ಕೊಂಡು ಕೂತ್ಕೋಬೇಕಾ? ಭಜನೆ ಹಾಗೆ ಮಾಡ್ಬೇಕಾ? ಅದರ ವಿರುದ್ಧ ಹೋರಾಟ ಮಾಡಬಾರ್ದಾ? ಅದರ ವಿರುದ್ಧ ಧ್ವನಿ ಎತ್ತಬಾರ್ದಾ? ಯಾವ ದೇಶದಲ್ಲಿದ್ದೀರಿ ನೀವು? ಈಶ್ವರಲಿಂಗದ ಮೇಲೆ ಮಲಮೂತ್ರ ಮಾಡ್ತಾರೆ, ಗಲಭೆಕೋರರು ನೀವು ಪ್ರಚೋದನೆ ಕೊಡ್ತೀರಿ. ಇದೇ ಪ್ರಕ್ರಿಯೆ ದರ್ಗಾದೊಳಗಾಗಿದ್ರೆ ಸೊ ನಾವು ನಾವೀಗ ಅದು ಅದರ ಸಂಬಂಧಪಟ್ಟಾಗಿ ಜಾಗೃತರಾಗಿದ್ದೀವಿ. ಹಿಂದೂ ಸಮಾಜ ಒಟ್ಟಾಗಿ ಒಂದಾಗಿ ಶಿವರಾತ್ರಿ ದಿನ ಶಾಂತವಾಗಿ ನಾವು ಪೂಜೆ ಮಾಡೇ ಮಾಡ್ತೀವಿ ಅಂತನ್ನುವಂಥದ್ದು.
ಇಂಥ ಸಮಸ್ಯೆ ಇಡೀ ರಾಜ್ಯದಲ್ಲಿ ಇನ್ನೂ ಕೆಲವು ಪ್ರದೇಶಗಳಿದ್ದಾವೆ. ಇನ್ನು ಈ ಕೋಟೆಯಲ್ಲಿರತಕ್ಕಂಥ ಸೋಮೇಶ್ವರ ದೇವಾಲಯದ ಬಗ್ಗೆ ಕೂಡ ಧ್ವನಿ ಕೇಳ ಕೇಳಿ ಬರ್ತಾ ಇದೆ. ಇದ್ರ ಬಗ್ಗೆ ನಿಮ್ಗೆ ಏನಾದ್ರು ಮಾಹಿತಿ ಇದೆನಾ?
ನೋಡಿ, ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ಮೊಘಲರ ಪೀರಿಯಡ್ನಲ್ಲಿ, ಮುಸ್ಲಿಮರ ಆಕ್ರಮಣದ ಪೀರಿಯಡ್ನಲ್ಲಿ ಸಾವಿರಾರು ದೇವಸ್ಥಾನವನ್ನು ಒಡೆದು ಮಸೀದಿಯನ್ನು ಕಟ್ಟಿದ್ದಾರೆ. ನಾವು ಹಿಂದೆ ಅಶೋಕ್ ಜಿ ಸಿಂಘಲ್ ವಿಶ್ವ ಹಿಂದೂ ಪರಿಷತ್ತಿನ ಅಂತಾರಾಷ್ಟ್ರೀಯ ಅಧ್ಯಕ್ಷರು ಬಹಳ ಶಾಂತವಾಗಿ ಸಮಾಧಾನವಾಗಿ ಹೇಳಿದರು, ಮೂವತ್ತು ಸಾವಿರ ದೇವಸ್ಥಾನ ಒಡೆದಿದ್ದನ್ನ ಮಸೀದಿ ಮಾಡಿದ್ದನ್ನ ದಾಖಲೆ ಸಹಿತ ರಾಷ್ಟ್ರಪತಿಯವರಿಗೆ ಒಪ್ಪಿಸಿ ನಮಗೆ ಮೂವತ್ತು ಸಾವಿರ ಬೇಡ, ಮೂರೇ ಮೂರು ಕೊಡಿ, ಅಯೋಧ್ಯ, ಮಥುರಾ, ಕಾಶಿಯನ್ನ ಮೂರು ಕೊಡ್ಲಿಲ್ಲ, ಸೊಕ್ಕಿನಿಂದ ವರ್ತನೆ ಮಾಡಿದರು. ಇವತ್ತಿಗೂ ಹೇಳ್ತಾರೆ ಕಾನೂನುಬದ್ಧವಾಗಿ ಸಂವಿಧಾನಬದ್ಧವಾಗಿ ಇವತ್ತು ಅಯೋಧ್ಯ ನಮಗೆ ಒಪ್ಪಿಸಿದ್ರೂ ಕೂಡ ನಾವು ಮತ್ತೆ ಅಲ್ಲೇ ಮಸೀದಿ ಕಟ್ಟುತ್ತೀವಿ ಅಂತ ಹೇಳಿ ಸೊಕ್ಕಿನಿಂದ ಮಾತಾಡ್ತಾರೆ. ಇವ್ರಿಗೆ ಯಾವ್ದು ಕಾನೂನು ಇದೆ? ಇವ್ರಿಗೆ ಯಾವ್ದು ಸಂವಿಧಾನ ಇದೆ? ಇವರು ಬರೇ ಇಸ್ಲಾಂ ಅಂತ ಅನ್ನುವಂತ ಹೊರಟಿದ್ದಾರೆ, ಕಾಂಗ್ರೆಸ್ನವ್ರು ಬರೀ ತುಷ್ಟೀಕರಣ ಅಂತ ಹೊರಟಿದ್ದಾರೆ. ಈ ದೇಶದ ಸಂಸ್ಕೃತಿ ಮಣ್ಣಿನ ಒಂದು ಗುಣವನ್ನ ಅರ್ಥ ಮಾಡ್ಕೊಳ್ಳದೆ ಇವತ್ತು ಹೊರಟಿಂತ ರೀತಿಯಲ್ಲಿ ನಾನು ಹೇಳೋದು, ಕಲಬುರಗಿ ಜಿಲ್ಲೆಯಲ್ಲಿ ಸಾಕಷ್ಟು ಕಡೆಗೆ ಮಂದಿರವನ್ನ ಒಡೆದು ಮಂದಿರದ ಮೇಲೇನೆ ಮಸೀದಿ ಕಟ್ಟಿದ್ದಿದೆ. ಕೋಟೆ ಭಾಗದಲ್ಲೂ ಕೂಡ ಈಗಾಗಲೇ ಅಲ್ಲಿ ಈಶ್ವರ ಲಿಂಗ ಇದೆ ಅಂತನ್ನುವಂಥದ್ದು ಗೊತ್ತಾಗಿದೆ. ಅದನ್ನೂ ಪೂಜೆ ಮಾಡ್ತೀವಿ. ಎಲ್ಲೆಲ್ಲಿ ಈ ರೀತಿ ಇದೆ ಸರ್ವೇ ಮಾಡಿ ಮಾಡ್ತೀವಿ. ನೀವು ಕಾಶಿ ಮತ್ತು ಮಥುರಾ ಇದನ್ನು ಹಿಂದೂಗಳಿಗೆ ಒಪ್ಸದೇ ಇದ್ರೆ ಇನ್ನು ಎಲ್ಲ ಕಡೆಗೂ ಕೂಡ ಎಲ್ಲೆಲ್ಲಿ ಮಂದಿರವನ್ನು ಒಡೆದು ಮಾ ಮಸೀದಿ ಕಟ್ಟಿದರೆ ಅಲ್ಲೆಲ್ಲವನ್ನೂ ಕೂಡ ಕಾನೂನಾತ್ಮಕವಾಗಿ ಹೋರಾಟ ಮಾಡಿ ನಾವು ಅಯೋಧ್ಯ ಮಾದರಿಯಲ್ಲಿ ಮಂದಿರವನ್ನು ಕಟ್ಟುವಂಥ ನಿರ್ಧಾರವನ್ನು ಮಾಡಿದ್ದೀವಿ ನಾವು.
ಈಗ ಕೊನೆಯದಾಗಿ ಒಂದ್ ವೇಳೆ ಆಳಂದದಲ್ಲಿ ಪೂಜೆ ಮಾಡೋದಕ್ಕೆ ಜಿಲ್ಲಾಡಳಿತ ಅವಕಾಶ ನೀಡದೇ ಇದ್ರೆ ನಿಮ್ಮ ಮುಂದಿನ ಹೆಜ್ಜೆ ಏನು?
ನೋಡಿ, ಕೊಡಲೇಬೇಕು. ಯಾಕೆಂದರೆ ಕೋರ್ಟೇ ಹೇಳಿದೆ, ಇಷ್ಟು ಜನ ಹೋಗಿ ಪೂಜೆ ಮಾಡಿ ಅಂತ ಹೇಳಿ ಒಂದು ಸಂಖ್ಯಾತ ಕೊಟ್ಟಿತ್ತು. ಕೋರ್ಟ್ ಹೇಳಿದ ಮೇಲೆ ಅಧಿಕೃತ ಆದಂಗೆ ಅದು. ಸೊ ಕೋರ್ಟ್ ಹೇಳಿದ ಮೇಲೆ ನೀವು ಜಿಲ್ಲಾ ಆಡಳಿತ ಕೋರ್ಟ್ ಮೀರಿ ಅವರು ಇದು ಮಾಡಂಗಿಲ್ಲ. ಹಾಗೆ ಹಾಗಾಯ್ತಂದ್ರೆ ನಮ್ಮ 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 ದಾರಿ ನಮಗೆ, ಅವರು ಅವ್ರದ್ದು ಏನಾಗತ್ತೆ ನೋಡೋಣ, ನಾವು ಹೋರಾಟ ಮುಂದುವರಿಸ್ತೀವಿ. ಸೊ ಇದು ಇದಕ್ಕೆ ಕೋಮು ಗಲಭೆ, ಗಲಾಟೆ, ಗಲಭೆ ಏನ್ರೆ ಆಯ್ತಂದ್ರೆ ಅದಕ್ಕೆ ಜಿಲ್ಲಾ ಆಡಳಿತ, ಅದು ಕಾಂಗ್ರೆಸ್ ಗೌರ್ಮೆಂಟ್ ಜವಾಬ್ದಾರಿ ಅಂತ ಅನ್ನುವಂಥದ್ದು ನಾನು ಹೇಳ್ತೀನಿ.
ಈಗ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಯಾವ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೆ? ಬದಲಾವಣೆ, ಸರ್ಕಾರ ಬದಲಾವಣೆ ಆದ ನಂತರ
ನೋಡಿ, ಕಾಂಗ್ರೆಸ್ ಗೌರ್ಮೆಂಟ್ ಬಂದ ಬಂದಾಗಿಂದ ಹಿಡಿದು ಇಲ್ಲಿವರೆಗೆ ಹಿಂದೂ ವಿರೋಧಿ ನೀತಿಯನ್ನೇ ಅನುಸರಿಸ್ತಾ ಬಂದಿದೆ. ಅವರಿಗೆ ಮುಸ್ಲಿಂ ಓಟ್ನಿಂದ ನಾವು ಗೆದ್ದಿದ್ದೀವಿ ಅಂತನ್ನುವಂಥದ್ದು ಭ್ರಮೆ ಇದೆ. ಸೊ ಮುಸ್ಲಿಮರಿಗೋಸ್ಕರ ಏನು ಬೇಕಾದ್ ಮಾಡ್ತೀವಿ. ಮಾನ್ಯ ಮುಖ್ಯಮಂತ್ರಿಗಳು ಹುಬ್ಬಳ್ಳಿಯಲ್ಲಿ ಹತ್ತು ಸಾವಿರ ಕೋಟಿ ರೂಪಾಯಿ ನಾವು ಅನುದಾನ ಕೊಡ್ತೀವಿ ಅಂತ ಹೇಳಿದರು. ನಮಗೆ ಮೂವತ್ತು ವರ್ಷದ ಹಿಂದಿನ ಕಾರ ಸೇವೆದ ಒಂದು ಅಯೋಧ್ಯ ಕೇಸನ್ನು ರಿಓಪನ್ ಮಾಡಿ ಅವರನ್ನು ಬಂಧನ ಮಾಡಿದರು. ಈ ಧ್ವಜದ ಪ್ರಕರಣ ಇರ್ಬೋದು, ಕೇಸರಿ ಕಂಡ್ರ ಆಗೋದಿಲ್ಲ, ಹಿಂದುತ್ವ ಕಂಡ್ರ ಆಗೋದಿಲ್ಲ, ಹಿಂದೂ ಸಂಘಟನೆಗಳ ಮೇಲೆ ದೌರ್ಜನ್ಯ, ಕೊಲೆಗಳು, ಕೇಸ್ಗಳು, ಇದೇ ಇವರದ ಅಸ್ತ್ರ. ಹಿಂದೂಗಳನ್ನ ದೌರ್ಜನ್ಯ ಮಾಡೋದು, ಹಿಂದೂಗಳನ್ನ ಆ ಒತ್ತಾಯದಿಂದ ಅವರನ್ನ ಹೆದರಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇರೋದೇ ಕಾಂಗ್ರೆಸ್ ಗೌರ್ಮೆಂಟಿನ ನೀತಿಯಾಗಿದೆ. ಇನ್ನೊಂದು ಕಡೆಗೆ ಇವರ ಸಾಧನೆ ಇವ್ರದ್ದೇನು ಅಂತಂದ್ರೆ ಗ್ಯಾರಂಟಿಯನ್ನ ನಿಭಾಯಿಸಕ್ಕಾಗ್ತಾ ಇಲ್ಲ. ಗ್ಯಾರಂಟಿಯಿಂದ ಇವತ್ತೇನು ಒಂದು ಕೋಟಿಗಟ್ಟಲೆ ಹಣ ವ್ಯಯ ಆಗ್ತಾ ಇದೆ, ಅದನ್ನು ವಾಪಸ್ ತರುವಂತಹ ಪ್ರಯತ್ನವನ್ನು ಕೂಡ ಮಾಡಕ್ಕಾಗ್ತಾ ಇಲ್ಲ. ಆದಾಯ ಕಡಿಮೆ ಇದೆ, ಖರ್ಚು ವಿಪರೀತ ಇದೆ. ಹಾಗಾಗಿ ಕೇಂದ್ರದ ಮೇಲೆ ಗೂಬೆ ಕೂಡಿಸಿ ಇವತ್ತು ಗ್ಯಾರಂಟಿ ನಿಮಗೆ ನಾವು ಪೂರೈಸಕ್ಕಾಗ್ತಾ ಇಲ್ಲ, ಕೇಂದ್ರ ಸರ್ಕಾರ ಹೀಗೆ ನಮಗೆ ಹಣ ಕೊಡ್ತಾ ಇಲ್ಲ ಅಂತ ಹೇಳಿ ಅವ್ರ ಮೇಲೆ ಗೂಬೆ ಕೂಡಿಸುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಸಾಕಷ್ಟು ಕಡೆಗೆ ಇವತ್ತು ನೌಕರದಾರರಿಗೆ, ಸರ್ಕಾರಿ ನೌಕರದಾರರಿಗೆ ಪೇಮೆಂಟ್ ಇಲ್ಲ. ಮೂರ್ ಮೂರು ತಿಂಗಳು ಪೇಮೆಂಟ್ ಅವರಿಗೆ ಇಲ್ಲ, ಸಂಬಳ ಇಲ್ಲ ಇವತ್ತು. ಮತ್ತು ಬೇರೆ ಯಾವುದೇ ರೀತಿಯ ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ. ಎಲ್ಲ ಎಂ ಎಲ್ ಎಗಳಿಗೂ ಬರುವಂತಹ ಅನುದಾನ ನಿಂತು ಬಿಟ್ಟಿದೆ. ಇದೇ ಇವರ ಸಾಧನೆ. ಇದು ಕನ್ನಡಿಯಷ್ಟು ಸ್ಪಷ್ಟವಾಗಿದೆ ಅಂತನ್ನುವಂಥದ್ದು ನಾನು ಹೇಳ್ತೇನೆ.
ಈ ಸರ್ಕಾರವು ಬರೀ ಹಿಂದೂ ಕಾರ್ಯಕರ್ತರ ಮೇಲೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ, ಯಾಕಂದ್ರೆ ಹುಡುಕಿ ಹುಡುಕಿ ಅವ್ರ ಮೇಲೆ ಎಫ್ I ಆರ್ಗಳು ಹಾಕ್ತಾ ಇದ್ದಾರೆ. ಅದಕ್ಕೆ ಕಾರಣ ಹೇಳ್ತೀವಿ.
ಹಿಂದೂ ವಿರೋಧಿ ನೀತಿ, ಹಿಂದುತ್ವ ಇವರಿಗೆ ಬೇಡ. ಒಂದು ನಾಸ್ತಿಕವಾದ ಆದರೂ ಹೇಳಿ ಹೇಳಿ ಅಂದ್ರೆ ಅದೂ ಇಲ್ಲ. ಇತ್ತೀಚೆಗೆ ವಿಜಯಪುರ ಜಿಲ್ಲೆಯಲ್ಲಿ ಒಂದು ದೇವಸ್ಥಾನ ಉದ್ಘಾಟನೆ ಹೋದಂಥ ಸಮಯದಲ್ಲಿ ದೇವಸ್ಥಾನದ ಒಳಗಡೆಗೆ ಮಾನ್ಯ ಮುಖ್ಯಮಂತ್ರಿಗಳು ಕಾಲಿಡ್ಲಿಲ್ಲ. ಯಾಕೆ, ಏನಾಗಿತ್ತು? ಅಲ್ಲಿಯವರೆಲ್ಲ ಬನ್ನಿ ಪೂಜೆ ಮಾಡಿ ಅಂತ ಹೇಳ್ತಾ ಇದ್ರು ಕೂಡ, ಅಂದ್ರೆ ಈ ರೀತಿ ಅಪಮಾನ ಮಾಡೋದು, ಅವಮಾನ ಮಾಡೋದು. ಸೊ ಉದ್ಘಾಟನೆಗೆ ಯಾಕೆ ಬಂದ್ರೆ ಹಾಗಾದ್ರೆ? ಕೇಸರಿ ಪೇಟ ಹಾಕಂದ್ರೆ ಆಗೋದಿಲ್ಲ, ಹಣೆ ಮೇಲೆ ಕುಂಕುಮ ಕಂಡ್ರೆ ಆಗೋದಿಲ್ಲ. ಸೊ ಏನ್ ಏನ್ ನೀತಿ ಅಂತ ಅನ್ನುವಂಥದ್ದೇ ಗೊತ್ತಾಗ್ತಾ ಇಲ್ಲ. ಹೀಗಾಗಿ ಹಿಂದೂ ಕಾರ್ಯಕರ್ತರ ಮೇಲೆ ದೌರ್ಜನ್ಯ ಮಾಡುವಂಥದ್ದು ನಿರಂತರವಾಗಿ ನಡೀತಾ ಇದೆ. ಇದು ಬಹಳ ದಿನ ನಡೆಯುವುದಿಲ್ಲ. ಇಡೀ ದೇಶದಲ್ಲಿ ಈ ರೀತಿ ಅನುಸರಿಸಿದ್ದರಿಂದನೇ ಇವತ್ತು ನೀವು ಕೇಂದ್ರ ಸರ್ಕಾರದಲ್ಲಿ ಧೂಳಿಪಟ ಆಗಿದೆ, ಲೋಕಸಭೆಯಲ್ಲಿ ಧೂಳಿಪಟ ಆಗಿದ್ದು ಇದೇ ಕಾರಣದಿಂದ, ಹಿಂದೂ ವಿರೋಧಿ ನೀತಿಯಿಂದನೇ.
ಸೊ ಇದು ಇದನ್ನ ನೀವು ಬುದ್ಧಿ ಕಲೀಲಿಲ್ಲ, ಪಾಠ ಕಲೀಲಿಲ್ಲ ಅಂತಂದ್ರೆ ಕರ್ನಾಟಕದಲ್ಲೂ ಕೂಡ ಝೀರೋ ಆಗ್ತೀರಿ ಅಂತ ಅನ್ನೋದು ನೆನಪಿಟ್ಕೊಳ್ಳಿ.